ಎಂ ವಿ ನ್ಯೂಸ್ ಚಾನೆಲ್ಗೆ ಸುಸ್ವಾಗತ. ನಾವು ಮಾಡುವುದು ತಮಾಷೆಗಾಗಿ.
Sorry ass D J.
ಸೌಕಾರ ಸೌಕಾರ ಇಲ್ಲದಿರೇನ್ರಿ ನೀವು?
ಮ್ಯಾಲೆ ನನಗೆ ಸ್ವಾಕಾರ ಸ್ವಾಕಾರ ಅಂತ ಕರಿಬೇಡ.
ಹಾಂ ರೀ.
ಈ ಊರಿಗೆ ದೊಡ್ಡ ಸಾಕಾರ ನಾನು.
ಹಾಂ ರೀ.
ನನಗೆ ಇನ್ನು ಮೇಲೆ ರಾಜ ಮಹಾರಾಜ, ರಾಜ ಗಂಭೀರ, ರಾಜಾದಿ ರಾಜ.
ಹಾಂ ರೀ. ಹಾಂ ರೀ. ಹಾಂ ರೀ.
ಇನ್ನು ಮುಂದೆ ರಾಜರ ಮುಂದೆ ಏನೇನು ಅದ ನೋಡು, ಅವನ್ನೆಲ್ಲ ಕೂಡಿಸಿ ಹೇಳು.
ಹಾಂ ರೀ. ಹಾಂ ರೀ.
ಸ್ವಾಕಾರ ಸ್ವಾಕಾರ ಅನ್ಬೇಡ.
ಹಾಂ ರೀ.
ಈ ಊರಾಗ ಒಂದು ನಮೂನಿ ನಾನು
ಹಾಂ ರೀ.
ಹಿಂಗಿದ್ದಂಗು ನೀವೊಂದು ಶಾಕಾರ ಶಾಕಾರ ಅಂದ್ರೆ ನನಗೆ ಸಮಾಧಾನ ಆಗಂಗಿಲ್ಲ.
ಹಾಂ ರೀ. ಹಾಂ ರೀ.
ಏನಂತಿದಿ?
ರಾಜಾದಿ ರಾಜ, ರಾಜ ಮಾರ್ತಾಂಡ, ರಾಜ ಗಂಭೀರ ಅಂತೇನ್ರಿ ಸೌಕಾರ.
ಹಿಂಗನ್ನೋ
ಹಾಂ ರೀ. ಹಾಂ ರೀ ಸೌಕಾರ.
ನನ್ನ ಹುಡುಕೊಂಡು ನೀ ಯಾಕೆ ಬಂದಿದ್ಯಪ್ಪ?
ಸೌಕಾರ.
ಏ ಸಾಕಾರ ಅನ್ಬೇಡು, ಮಹಾರಾಜರ ಮಹಾರಾಜರನ್ನು
ಹ್ಞೂ ರಾಜಾದಿ ರಾಜ ರೀ.
ಹಾ ಹಿಂಗನ್ನು.
ಹಾಂ ಹಾಂ ರೀ.
ನಂಗೆ ನಂಗೆ ಅದಕ್ಕೆ ಹುಡ್ಕೊಂಡ್ ಬಂದಿದ್ಯಪ್ಪ?
ಊರಿಗೆ ದೊಡ್ಡ ರಾಜ ರೀ, ಹಿಂಗ್ರಿ, ಅದಕ್ಕೆ ಹುಡ್ಕ್ಯಂತ ಬಂದಿರಿ.
ಹೌದಾ?
ಹಾಂ ರೀ.
ಅದ್ ನಂಗೆ ಸೂಟಿಗೆ ನನ್ನ ಮೊಮ್ಮಗಳು ಊರಿಂದ ಬಂದಾಳ, ಅಲ್ಲಿ ಮನ್ಯಾಗ ಏನೇ ಇರ್ಬೇಕಾಕಿ, ಆಕಿನ ಸ್ವಲ್ಪ ಕಳಿಸ್ಕೊಡು.
ಹಾಂ ರೀ. ಹಾಂ ರೀ. ಹಾಂ ಬಂದಾಳ. ಹಾಂ ರೀ. ಹಾಂ ರೀ.
ಸ್ವಲ್ಪ ಎಲ್ಲ ಬಂದಿರ್ತತಲ್ಲ ಅದು ಶೀತ ಇದ್ದಿದ್ದು ಬೇಜಾರಪ್ಪ ಅದಕ್ಕೂ.
ಹಾಂ ರೀ. ಹಾಂ ರೀ.
ಅದಕ್ಕೆ ಇಲ್ಲಿ ಸ್ವಲ್ಪ ನಮ್ದು ತೋಟ ಪಾಠ ತೋರ್ಸ್ಕೊಂಬರ್ತೀನಿ, ಸ್ವಲ್ಪ ಕಳಿಸ್ಕೊಡಪ್ಪ.
ಹಾಂ ರೀ. ಹೋಗ್ಲಿ ರೀ, ಕಳ್ಸ್ಕೊಡ್ತೀನಿ.
ಹ್ಞೂ ಕಳಿಸ್ಕೊಡಪ್ಪ. ಹಾಂ ಹಾಂ.
ಹಾಂ.
ತಾತ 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 ತಾತ.
ಆ ಬಾರ್ವಾ, ಹಾಂ ನಿನ್ನ ಹುಡ್ಕಾಕತ್ತಿದ್ದೆ.
ಹ್ಮ್ ಹ್ಮ್
ಹ್ಞೂ ಸ್ವಲ್ಪ ಅಲ್ಲೇ ತೋಟ ಕಡ್ಡಾಡಿ ತೋಟದಾಗೆಲ್ಲ ಏನೇನು ಬೆಳೆದೇನೆ ತೋರ್ಸ್ಕೊಂಬರ್ತೀನಿ, ಬರ್ತೀಯವ?
ಹಾ ಹಾ ಬರ್ತೀನಿ.
ನಿಂದ ದಾರಿಕಾಯಿ ಆಗತ್ತಿದ್ನ ಅಪ್ಪಾಜಿ. ಅಪ್ಪಾಜಿ ನೀ ತೋಟದಾಗ ದಾಳಿಂಬ್ರಿ ಹಣ್ಣು ಬೇಕು, ಪ್ಯಾರ್ಲೆ ಹಣ್ಣು ಬೇಕು, ಪಪ್ಪಾಯ ಹಣ್ಣು ಬೇಕು?
ಹ್ಮ್ ಅವ್ಯಾವು ಬೇಡ ತಾತ, ನಂಗೆ ಎಳ್ನೀರ್ ಬೇಕು ತಾತ.
ಅವ್ವ ಎಳ್ನೀರು ಬೇಕೇನು ಬೇ?
ಹ್ಮ್
ನಿನಗೆ ಎಳ್ನೀರು ಒಂದು ಬೇಕು, ಎರಡು ಬೇಕು?
ಎಳ್ನೀರೇ ಬೇಕು.
ಎರಡು ಬೇಕು. ಅಯ್ಯೋ, ಆಳರ ಇವತ್ತು ಬಂದಿಲ್ಲ. ನಾನರ ಈ ಊರಾಗ ದೊಡ್ಡ ರಾಜ, ನಾ ಹೆಂಗ ಹತ್ತಿ ಹರಿದು ಕೊಡ್ಲಿ?
ತಾತ ತಾತ ನೀವೇ ಕಿತ್ತು ಕೊಡಿ.
ಅಜ್ಜಿ ನಾನು ಊರಿಗೆ ಹಿಂಗೆ, ನೀ ಏನಾರ ನನ್ನ ಕಡ್ಲಿ ಗಿಡ ಹತ್ತಂದ್ರ ಹತ್ತಿ ಹರಿದು ಕೊಡ್ತೀನಿ, ಈ ತೆಂಗಿನ ಗಿಡ ಹತ್ತಂದ್ರೆ ಹತ್ತಿ ಬಿದ್ದು ಟೊಂಕ ಮುರ್ಕೊಂಡಂದ್ರೆ ಊರಾಗ ಹಿಂಗಿದ್ದವ ಹಿಂಗಾಗ್ಯ ನೋಡಂತೇಳಿ ಬಂಬಡೆ ಹೊಡಿತಾರ್ವಿ.
ನನಗ್ ಗೊತ್ತಿಲ್ಲ, ಸೊಂಟಾರು ಮುರ್ಕೊಳ್ಳಿ ಕಾಲಾರು ಮುರ್ಕೊಳ್ಳಿ, ನನಗೆ ತಕ್ಕೊಡಿ.
ಅಯ್ಯೋ ಮಾರಾಯ, ಏನಪ್ಪ ಇದು? ಈ ಕಡೆ ಬಿಡುವಲ್ಲು, ಆಳರ ಇಲ್ಲ. ನನಗರ ತೆಂಗಿನ ಗಿಡ ಹತ್ತಿ ಭಾಳ ವರ್ಷ ಆತು, ಈಗ ವಯಸ್ಸಾಗೈತಿ, ಹತ್ತ ವಯಸ್ಸು ಇದು ನಮ್ದು ಅಲ್ಲ. ಏನು ಮಾಡ್ಲಿಪ್ಪ ನನಗೆ? ಅಜ್ಜಿ, ನೀನು ಸ್ವಲ್ಪ ಮುಂದ್ ಮುಂದೆ ಹೋಗು, ನಾನು ಬರ್ತೀನಿ ಈಗ ಊರಾಗ.
ಹ್ಮ್
ನಾನು ಹಿಂಗೆ
ಇಲ್ಲ, ನೀವು ಬರಲ್ಲ. ನೀವೇನೋ ಸ್ಕೆಚ್ ಮಾಡಿ ಪ್ಲಾನ್ ಮಾಡ್ತಿದ್ದೀರಾ.
ನಾನು ನನ್ನ ಮೊಮ್ಮಗಳ ಮಾತು ಕೇಳ್ಕೊಂಡು ನಾ ಏನಾರ ಅಡಿಕೆ ಮರ ಮ್ಯಾಗ ಹತ್ತಿ ಅಲ್ಲಿಂದ ತಳಗ್ ಬಿದ್ದು ನನ್ನಡ
ಬಾ ತಾತ, ಕಿತ್ಕೊಡು ಬಾ ತಾತ.
ಹೋಗೋಣ ತಡಿ ಅಪ್ಪಾಜಿ, ನಿನಗೆ ಎಳ್ನೀರು ಬೇಕಲ್ಲ, ನಾನು ಕೊಡಿಸ್ತೇನೆ ತಡಿ. ಈಗ ಯಾವಾರ ಆಳು ಬಂದ್ರೆ ಹತ್ತಿಸಿ ಹರ್ಸ್ಕೊಡ್ತೇನೆ ತಡಿಯವ.
ಬೇಡ ತಾತ, ನಂಗೆ ಸದ್ಯಕ್ಕೆ ಇವಾಗೆ ಬೇಕು. ಬಾ ತಾತ, ಬಾ ತಾತ,
ನನಗರ ಹತ್ತಕ್ಕೆ
ಬಾ ತಾತ, ತಾತ ಬಾ ತಾತ, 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 ಆಹಾ, ಬಾ ತಾತ.
ಬಂದ್ ತಡಿಯವ, ಬಂದ್ ತಡಿಯಪ್ಪಾಜಿ, ಬಿಡ ಬನ್ಯವ, ಬನ್ಯಪ್ಪಾಜಿ, ಬನ್ಯವ್ವ. ಯವ್ವ, ಈ ಮೊಮ್ಮಗ ಎಷ್ಟು ವರ್ಷ ಆಗಿತ್ತು ನಾ ತೆಂಗಿನ ಮರನ ಹತ್ತಿದಿಲ್ಲ. ಈ ಮೊಮ್ಮಗಳ ಗಂಟು ಬಿದ್ದು ನಂಗೆ ತೆಂಗಿನ ಗಿಡ ಹತ್ತಿ ನನಗೆಲ್ಲ ಸುಸ್ತು ಮಾಡಿಬಿಟ್ಟಾಳ. ಮೈ ಎಲ್ಲ ಮಾರಾಡಾಗದ್ಬಿಟ್ಟಾವು, ಎಲ್ಲಿ ಬೇಕಾದ್ರಲ್ಲಿ ನೀವು. ಯಪ್ಪ ಸಾಕಪ್ಪ. ತಾ ಸೀಟ್ಯಾಗ ನೋಡ್ಬಿಟ್ಟಿರ್ತಾವ ಎಳ್ನೀರು ರುಚಿ. ಇಲ್ಲಿ ಬಂದು ಎಳ್ನೀರು ನೋಡಿ ಎಳ್ನೀರು ಹರಿದು ಕೊಡು, ಎಳ್ನೀರು ಹರಿದು ಕೊಡು. ಈ ತಾಟಕ್ಕೆ ಯಾಕದು ಬಂದು ಅನ್ಸ್ಬಿಡ್ತೈತೋ ಮಾರ್ರೆ ಒಂದೊಂದ್ಸಲ. ಆ ಇದ್ರ ಹಂಗೆ ಅನ್ಸಂಗಿಲ್ಲ. ಪ್ರಗತಿ ಮೊಮ್ಮಗಳ, ನಿನ್ನೆ ಎಳ್ನೀರು ಕುಡ್ದಿದ್ದು ಚಲೋ ಇದ್ವೇನುವ?
ಹ್ಮ್ ಹಾ, ಅಮೃತ ತರ ಇತ್ತು.
ಆ ನೋಡುವ, ಇವತ್ತೇನ್ರ ಬೇಕೇನುವ ನಿನಗೆ ಆಳ್ ಬಂದಾವು?
ಬೇಡ ತಾತ, ನೆನೆ ಕೊಡ್ತಿದ್ದೆ ಸಾಕಾಯ್ತು.
ಅಯ್ಯ ಮೊಮ್ಮಗಳ ಪ್ರಗತಿ, ನಿನ್ನೆ ಬ್ಯಾಡ ಅನ್ಬೇಕು ಬ್ಯಾಡವ. ನಿನ್ನೆ ನನಗೆ ಹಚ್ಚಿಸಿ ಮೈಕೈ ಎಲ್ಲ ನೋವು ಮಾಡಿದಿ. ಇವತ್ತು ಬೇಕಾದಷ್ಟು ಮಂದಿ ಆಳ್ ಬಂದಾರವ.
ಬೇಡ
ನಿನಗೆ ಅಲ್ಲಿ ನೋಡು, ಅಲ್ಲಿ ಆಳ್ ಕೆಲಸ ಮಾಡಕತ್ತಾರ ನೋಡು. ನಿನಗೆ ಎಳ್ನೀರು ಯಾವಾಗ ಬೇಕಂತ ನೋಡು, ಅವ್ರು ಹೋಗಿ ಕೇಳು, ಅವ್ರು ಕೊಡ್ತಾರವ.
ತಾತ, ನಂಗೆ ಎಳ್ನೀರ್ ಬೇಕಂದ್ರೆ ಅಲ್ಲಿಗೋಗಿ ನಿಮ್ ಜೊತೆನೆ ಅಲ್ಲಿಗೋಗಿ ಗಿಡ ಹತ್ಸಿ ಕುರಿತೀನಿ ತಾತ.
ಒಟ್ಟಿಗೆ ನನಗೆ ಹತ್ತಿಸೆ ಸೊಂಟ ಮುರ್ಸೆ ಕೈ ಬಿಡಿ ಕಾಣ್ತೈತಿ ಈಕಿ.
ದೋಸ್ತ ದೋಸ್ತ, ದೊಡ್ಡ ಶ್ರೀಮಂತಾಗಿ ನೋಡಿ ಬಹಳ ಖುಷಿ ಆತಪ್ಪ ನನಗ. ಹೋಗಿ ದೇವಸ್ಥಾನದಾಗ ಅಭಿಷೇಕ ಮಾಡಿಸ್ಕೊಂಬಂದು ದೋಸ್ತ, ಅಭಿಷೇಕ ಮಾಡಿಸ್ಕೊ.
ಹೇ ಸರಿ ಸರಿ, ಮುಟ್ಟಬೇಡ. ಈ ರಾಜರನ್ನ ಮುಟ್ಟ ಯೋಗ್ತಾ ನಿನಗಿಲ್ಲೋ.
ನಾನು ಚಂದ್ರು ನಮ್ಮ ಮನ್ಯಾಗ ಕುತ್ಕೊಂಡು ಊಟ ಮಾಡ್ಬೇಕಾರ ನಿಮ್ಮವು ಬೇರೆ ಅಲ್ಲ, ನಮ್ಮವು ಬೇರೆ ಅಲ್ಲ, ಇಬ್ರು ಅಣ್ತಮ್ಮಳು ಅಂತಂದಿ.
ಅದು ಅವಾಗಿನ ಕಾಲ ಅದು, ಈಗ ಹೊಸ ಕಾಲು. ಈಗ ನಾಗರಾಜ್ ಮಹಾರಾಜರು ನಾವು. ಅವಾಗ ಬರೀ ನಾಗರಾಜ್ ಇದ್ವಿ, ಈಗ ಮಹಾರಾಜರಾಗಿವ್ ನಾವು.
ಓಹೋ, ನಿನಗ ದುಡ್ಡಿನ ಮದ ನೆತ್ತಿಗೆ ರೀತಿ, ಗೆಳೆಯ ಯಾರು ಅಂತ ನಿನಗ ಅರ್ಥ ಆಗವಲ್ದು. ಇರ್ಲಿ, ಈಕಿ ನಮ್ಮ ಶಾಂತವನ್.
ಮೊಮ್ಮಗಳ ಪ್ರಗತಿ. ಏ ಸರಿ ಹಿಂದ್ ಸರಿ, ನನ್ನ ಮೊಮ್ಮಗಳು ಮುಟ್ಟಾಕ ನಿನಗೆ ಯೋಗ್ತಾ ಇಲ್ಲೋ ಯೋಗ್ತಾ ಇಲ್ಲ.
ಅಯ್ಯೋ ಅಯ್ಯೋ,
ಬೆಂಗಳೂರು ಬೆಂಗಳೂರಿಂದ ಬಂದಾಳ ಈಕೆ.
ಅಲ್ಲ ದೋಸ್ತ, ಸಣ್ಣಕ್ಕಿದ್ದಾಗ ನಿನ್ನ ಮೊಮ್ಮಗಳು ನಾವೆಲ್ಲರೂ ಕೂಡಿ ಎಷ್ಟು ಚಂದ ಆಟ ಆಡ್ತಿದ್ವಿ, ಅದು ಮರ್ತು ಬಿಟ್ಟೆ ನೀನು.
ಯಾ ಆಟ ಯಾ ಪಾಠ?
ಒಮ್ಮೆರ ನಮ್ಮ ಮೊಮ್ಮಗಳು ಮುಟ್.
ದೂರ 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 ನಿಂತು ಮಾತಾಡೋ.
ದೋಸ್ತ, ಇಷ್ಟ ನಾ ಬೆಲೆ?
ಹೌದು ಹೌದು.
ದುಡ್ಡಿಗೆ ಬೆಲೆ ಐತೆ, ಮನುಷ್ಯತ್ವಗಿಲ್ಲ.
ಹೇ, ಎಲ್ಲು ದುಡ್ಡು ಮಾಡ್ಬೇಕು ದುಡ್ಡು.
ನಿನಗ ದುಡ್ಡಿಂದ ಮೆತ್ತಿಗೆ ರೀತಿ ಪಿತ್ತ. ಇರಲಿ, ನೀನು ಚಕ್ಕಡಿ ಗಾಲಿ ಅಂತ ಇರ್ತೈತಿ, ಕೆಳಗ ಮೇಲೆ ಆಗ್ತೈತಿ. ದೇವ್ರು ನಿನಗೆ ಕೊಟ್ಟಾನಿವತ್ತು, ನೀ ಚಂದಾಗಿರು. ಏನಪ್ಪ ಈ ಈ ಚಂದ್ರ ನೆನ್ ನೆನಪಂತಂದ್ರೆ ಕರಿ ಬಂದು.
ಆತಪ್ಪ, ನೀನು ನನಗ ನೆನಪಾಗ್ತಿ ಅಂತ ತಿಳ್ಕೊಂಡೇನು? ಯಾ ಚಂದ್ರ ಯಾ ಸೂರ್ಯ.
ಅಲ್ಲಪ್ಪ, ನಾನು ಬೇಕಾದಾಗ ಮನೆಗೆ ಓಡಿ ಬಂದು ಚಂದ್ರ ಬಾರ್ಲೆ ಬಾರ್ಲೆ ಅಂತ ಕರಿತಿದ್ದಿ, ಎಲ್ಲಿ ಹೋತದು?
ಅದು ಅವತ್ತಿನ ಕಾಲ ಮಗನ, ಇವತ್ತಿನ ಕಾಲ ಬೇರೆ. ಈ ಊರಿಗೆ ನಾನು ರಾಜ ರಾಜಲಿ.
ಓಹೋ, ಅಂದ್ರೆ ನಿನಗೆ ದುಡ್ಡಿದ್ರೆ ಮಾತ್ರ ಬೆಲೆ ಕೊಡವ ಈಗ, ದುಡ್ಡಿಲ್ಲ ಅಂದ್ರೆ ಇಲ್ಲ.
ಹೌದೌದೌದು. ಇಲ್ಲ ಇಲ್ಲ ಇಲ್ಲ,
ಅಂದ್ರೆ ಮನುಷ್ಯತ್ವಕ್ಕೆ ಬೆಲೆ ಇಲ್ಲ, ದುಡ್ಡಿಗೆ ಮಾತ್ರ ಬೆಲೆ ಐತೆ ಅಂತ ಹೇಳಾಕತ್ತಿದ್ದಿ.
ದುಡ್ಡಿಗೆ ಮಾತ್ರ ಬೆಲೆ ಐತು, ದುಡ್ಡಿಗೆ ಮಾತ್ರ ಬೆಲೆ ಐತಿ.
ಇರಲಿ, ದೇವರು ಇಚ್ಛೆ. ಒಮ್ಮೆರ ನಿನ್ನ ಮೊಮ್ಮಗಳ ಮುಟ್.
ಸರಿ, ನಿನ್ನ ಅರಷ್ಟು ಕೈಯಿಂದ ನನ್ನ ಮೊಮ್ಮಗಳು ಮುಟ್ಟಕ್ಕೆ ಹೋಗಬೇಡ ನೀನು. ಏ ಮಗನೇ, ಈಗ ಸರಳಾಗಿ ನೀನಾಗಿ ನೀ ಹೋದಿ ಚಲೋ ಆತು. ಇಲ್ಲಾದ್ರೆ ಆಳಿ ಹಚ್ಚಿ ನಿನಗ ಹೊರಗೆ ಹಾಕಿಸ್ತೇನೆ, ಹೊರಗೆ ಹಾಕಿಸ್ತೇನೆ.
ಅಪ್ಪ, ದುಡ್ಡಿನ ಮದ ಇದ್ದವನ ಆಳು ಹಚ್ಚಿ ನೀ ನನಗೇನು ಹೊರಗೆ ಹಾಕೋದು ಬೇಡ. ನಾನು ಬಂದಿದ್ದ ನಂದ ತಪ್ಪು, ನನ್ನ ಹಳೆಯ ಗೆಳೆಯ ಅಂತ ಬಂದೆ. ನೀನು ಇಲ್ಲಿ ಇಷ್ಟು ಚೇಂಜ್ ಹಾಕಿ ಅಂತ ನಂಗೆ ಗೊತ್ತಿದ್ದಿಲ್ಲಪ್ಪ. ಆಯಿತು, ಬರ್ತೇನೆ.
ಬರಾಕ್ ಹೋಗಬೇಡ, ನಮ್ಮ ಮನೆ ಕಡೆ ಬರಾಕ್ ಹೋಗ್ಬೇಡ.
<laughs> ಬಂದ ನಿಮ್ಮ ಹಳೇದು ನೆನ್ಪು ಮಾಡ್ಕೊಂಡು ಹಳೇದು ನೆನ್ಪು ಮಾಡ್ಕೊಂಡ್ಬಿಟ್ರೆ ನಾ ಕರಿಗೆ ಹೋಗ್ಕೊಂತ ತಿಳ್ಕೊಂಡ್ಬಿಟ್ಟಾನ. <laughs> ಈ ಊರಿಗೆ ನಾನು ರಾಜ ರಾಜ.
ರಾಜರೇ ರಾಜರಲ್ಲಿ ಯಾರೋ ಅಳ್ಕಂತ ಹೊಂಟಿದ್ರಲ್ರಿ?
ಏ ಆಗಲ್ ಬೇಡ, ಹಾಕೊಂತ ಹೋಗ್ಲಿ.
ಯಾಕ್ರಿ?
ಅಂಥವ್ರಿಗೆಲ್ಲ ಹಚ್ಕೋಬಾರ್ದು, ಅವ್ರನ್ನ ದೂರಿಟ್ಟು ಜೀವನ ಮಾಡ್ಬೇಕು, ದೂರಿಟ್ಟು ಜೀವನ ಮಾಡ್ಬೇಕಂತವ್ರನ್ನ.
ಹಾ ರೀ. ನಾ ನಿಮ್ ಗುಟವ್ರ ಅವ್ರನ್ನ ಅಡ್ಡಾಡೋದ್ ನೋಡಿದ್ನಲ್ರಿ.
ಏ ಅದೆಲ್ಲ ಹಳೆ ಕಾಲದ್ದದು, ಈಗ ಹೊಸ ಕಾಲು, ಹೊಸ ಕಾಲ ಈಗ.
ಹಾ ರೀ. ಹಾ ರೀ.
ಹ್ಮ್ ಆತು, ಅಡಿಗೆ ರೆಡಿ ಆಗೈತನ?
ಎಲ್ಲ ರೆಡಿ ಆಗೈತ್ರಿ.
ಆತ, ಮೊಮ್ಮಗಳು ಕರ್ಕೊಂಡ್ ಬರ್ತೇನೆ ಊಟಕ್ಕ, ಹೋಗೋಣ ನಡಿ.
ಹಾ. ಹಾ ಹಾ.
ಹಾ ಏ ರಾಜರ ಮುಂದ್ ಮುಂದ್ ಹೋಗ್ತೇನೆ, ಹಿಂದ ಬಾರ.
ಹಾ ಬರ್ರಿ. ಹಾ ರೀ. ಆದ್ರಿ ರಾಜ್ರೆ.
ಏ ನನ್ನ ಮೊಮ್ಮಗಳ ಹಿಂದಾಗಿ ಮುಂದೆ ಬರ್ತಿ, ಹಿಂದ ಬಾ. ಆ ಹಂಗ ಬಾರೋ, ಬಾ ಬಾ ಮೊಮ್ಮಗಳ.
ಹಾ ರೀ.
ಪ್ರತಿ ಹೊಟ್ಟೆ ಸ್ಥಿತಿ ನೋ ನಿಂಗ ಬಾವ, ನಂಗೂ ಹೊಟ್ಟೆ ಸ್ಥಿತಿ, ಊಟ ಮಾಡ್ಬಿಡನು.
ಹಾ.
ಏ ದೋಸ್ತ,
ಯಾರು ನೀನು? ಇಲ್ಲೆದಕ್ಕೆ ಬಂದಿದಿ?
ನಾನು ನಾಗೇಂದ್ರ.
ಯಾ ನಾಗೇಂದ್ರ? ನನಗೆ ನಾಗೇಂದ್ರನಾರು ಯಾರು ಪರಿಚಯ ಇಲ್ಲ. ಏನಪ್ಪ ತಿಳ್ಕೊ ಇದನ್ನ. ನಾನು ಈ ಊರಿಗೆ ದೊಡ್ಡ ಶ್ರೀಮಂತ ಏನ ತಿಳ್ಕೊ. ನಿಮ್ಮಂಥವ್ರು ನನಗೆ ಪರಿಚಯ ಇರಲ್ಲ. ನಡಿ, ಯಾರು ನೀನು? ನಾನು ದೋಸ್ತ ಅಂತ. ನಾ ಯಾವಾಗ ದೋಸ್ತ ಆಗಿದ್ದೆ ನಿನಗೆ? ಹಾ
ಏ ದೋಸ್ತ, ಹಳೇದ್ ನೆನ್ಪು ಮಾಡ್ಕೋರು.
ಏ ಹಳೇದು ಯಾವುದು ನನಗೆ ನೆನಪಿರಲ್ಲ. ಏನೇ ಇದ್ರು ಇವತ್ತಲ್ದು ಮಾತ್ರ ನೆನಪಿಟ್ಕೊಳವ. ನೀ ಯಾರು? ನಿನ್ನಂತವನು. ನನ್ನ ಸ್ಟೇಟಸ್ ಏನು, ನಿಂದೇನು? ನಿನ್ನ ಚೊಣ್ಣ ನೋಡು, ನಿನ್ನ ನೋಡು, ಥೂ ನೀನು ನಿನ್ನಂತವ್ ನಾನು ಒಳಗೆ ಒಳಗೆ ಬಿಟ್ಕೊಳಲ್ಲ. ತಿಳ್ಕೊ ಇದನ್ನ.
ಏ ದೋಸ್ತ, ರೊಕ್ಕನ ದೊಡ್ಡದಂತ ತಿಳ್ಕೊಂಡು ಜೀವನ ಮಾಡಿ ದೊಡ್ಡ ತಪ್ಪು ಮಾಡಿಬಿಟ್ನು ನಾನು.
ಹಾಂ.
ಅವತ್ತು ನೀನು ನಮ್ಮ ಮನೆಗೆ ಬಂದಾಗ ನನ್ನ ಮೊಮ್ಮಗಳ ಸತ್ಯಾಗ ನಿನಗೆ ಮುಟ್ಟ ಕೊಡ್ಲಿಲ್ಲ. ನನ್ನ ದುಡ್ಡು ಹೋದ್ಮ್ಯಾಗ, ನನ್ನ ಆಸ್ತಿ ಹೋದ್ಮ್ಯಾಗ ನನ್ನ ಬಿಟ್ಟು ಎಲ್ಲ ದಿಕ್ಕಾಪಾಲ ಆಗ್ಬಿಟ್ರು. ಈಗ ದೋಸ್ತ ಚಂದ್ರ್ಯಾ, ನೀನ ನನಗೆ ಬೇಕು.
ಏ ಚಂದ್ರಶೇಖರ್ ಅಂತ ಕರಿ, ಊರಿಗೆ ದೊಡ್ಡ ಮನುಷ್ಯ ನಾನು. ನೀನು ನನ್ನ ಹೆಸರಲ್ಲಿ ಚಂದ್ರ ಅಂತ ಕರೆಷ್ಟು ಸೊಕ್ಕ ನಿನಗೆ ಮಗನ. ನಮ್ಮ ಆಳ ಆಳ ಹಚ್ಚಿ ಹೊಡ್ಸಿಬಿಟ್ಟ ನಿನಗೆ, ಹುಷಾರಿ.
ಬ್ಯಾಡಪ್ಪ ಚಂದ್ರಶೇಖರೇ.
ನಾನು ನಿನ್ನಂತಲ್ಲಿ ಬಂದಾಗ ನನಗೆ ಎಷ್ಟು ಅವಮಾನ ಮಾಡಿದೆ ನೀನು.
ನನ್
ಹಾ ಐತಿ ನೆನಪೈತಿನ್ನು, ಇನ್ನು ನಿನ್ನ ಮ್ಯಾಗ ಶೇಡ್ ತೀರ್ಸ್ಕೊಂತಾನೆ ಮಗನ.
ಹೌದಪ್ಪ,
ನನಗ ನನಗ ಅವಮಾನ ಮಾಡ್ದೆಲ್ಲ ನೀನು, ಐತೆ ನಿನಗೆ ಮಾರಿ ಹಬ್ಬ ಇನ್ ಮ್ಯಾಗ
ಬ್ಯಾಡಪ್ಪ. ನೋಡಪ್ಪ, ಅವತ್ತು ನಿನಗ ನಮ್ಮ ಮನೆಗೆ ಬಂದಾಗ ನಿನಗ ಅಸಹ್ಯ ಮಾಡಿದ್ದು ತಪ್ಪಿಗೆ ಇವತ್ತು ನಾನು ಈ ಶಿಕ್ಷೆ ಅನುಭವಿಸಾಕತ್ತೇನಪ್ಪ.
ಆಗಬೇಕು, ನಿನಗಾಗ್ಲೇಬೇಕು. ಒಬ್ಬ ದೋಸ್ತಗೆ ಅವಮಾನ ಮಾಡಿ ಅಂದ್ರೆ ನಿನಗೆ ಈ ಶಿಕ್ಷೆ ಆಗ್ಲೇಬೇಕು, ಆಗಬೇಕು.
ಹಾ, ನಾ ಇಷ್ಟದಂಕ ಕಂಡಿದ್ದು ಕನಸು ಇದು. ಈಗ ನಾನು ಚಂದ್ರ್ಯಾನ್ ಕಡೆ ಹೋದ್ರೆ ಅವ ನಂಗೆ ಸುಮ್ಮನೆ ಬಿಡಂಗಿಲ್ಲ. ಹೋಗ್ಲು ಬ್ಯಾಡು, ಹೋಗ್ಲು ಬ್ಯಾಡು. ಚಂದ್ರ್ಯಾ, ಚಂದ್ರಶೇಖರ,
ಬಾರ್ಲೆ ನಾಗ್ಯ ಬಾರ್ಲೆ.
ದೋಸ್ತ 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 ನೀನು, ನನ್ನ ದೋಸ್ತ ನೀನು.
ಹಾ ಶಾಂತ, ತಡ್ಕೋ ತಡ್ಕೋ,
ದೋಸ್ತ, ನನ್ ದೋಸ್ತಪ್ಪ ನೀನು, ನನ್ ದೋಸ್ತಪ್ಪ.
ಹೇಳು. ಗೊತ್ತಾತು ನಿನಗೆ ದುಡ್ಡು ಕಳ್ಕೊಂಡೆ ಅಂತ ಗೊತ್ತಾತು, ನಿನ್ನೆಲ್ಲರೂ ಬಿಟ್ಟು ಹೋದ್ರು ಅಂತ ಗೊತ್ತಾತು.
ಕಳ್ಕೊಂಡು ಹೂನು
ಮನುಷ್ಯಾಗ ದುಡ್ಡು ಮುಖ್ಯ ಅಲ್ಲ.
ಅಲ್ಲೋ
ನಾನು ನಿನ್ನಂತಲ್ಲಿ ಬಂದಾಗ ನನಗೆ ನಾಯಕಂತ ಕಡಿ ಮಾಡಿ ಕಳ್ಸಿದ್ದೆ, ನಾನು ಹಂಗ ಮಾಡ್ತೇನೆ ಅಂತ ತಿಳ್ಕೊಂಡಿದ್ದೆ, ಹೌದಲ್ಲ
ಅಸಹ್ಯ ಮಾಡಿದ್ನು ಇಲ್ಲೋ ಮಾ ಇಲ್ಲಪ್ಪ, ಹಂಗ ತಿಳ್ಕೊಂಡಿದ್ದೆ ನಾನು.
ದೋಸ್ತ? ದುಡ್ಡು ಇವತ್ತು ಇರ್ತೈತಿ, ನಾಳೆ ಹೋಕೇತಿ.
ಹೌದು, ಹೋಗತು
ಗೆಳೆತನ ಆಗಲಿ ಸಂಬಂಧವಾಗಲಿ ಇರ್ಬೇಕು ಗಟ್ಟಿಯಾಗಿ, ಅಂದ್ರೆ ಜೀವನ ತಿಳ್ಕೊ ಇದನ್ನ.
ಇರಬೇಕು ದೋಸ್ತ. ಹೌದು.
ನಾನು ನಿನ್ನಂಗೆ ಮಾಡಿಬಿಟ್ಟಿದ್ರೆ
ಇಲ್ಲೋ ದೋಸ್ತ, ನಿನಗ ಅವತ್ತ ನಮ್ಮ ಮನಿಗೆ ಬಂದಾಗ ನಿನಗ ಅಸಹ್ಯ ಮಾಡಿದ್ದು ಇವತ್ತ ನಾನು ಮಣ್ಣು ತಿಂದ್ಬಿಟ್ನು.
ಏನ್ರಪ್ಪ ಗೆಳೆಯಂದ್ರು ಒಂದು ಒಂದಾದ್ರೆ
ಬರ್ರಿ ಒಂದಾದ್ರಿ.
ನನಗೆ ಗೊತ್ತಿತ್ತು ನನಗೆ ಗೊತ್ತಿತ್ತು ನನಗೆ ಗೊತ್ತಿತ್ತಪ್ಪ ಹಿಂಗ ಆಗ್ತೈತಿದು ಅಂತ ಗೊತ್ತಿತ್ತು.
ಇವ್ರು ಯಾರು ಗೊತ್ತನಪ್ಪ? ನೀನು ಬರೀ ನಿಮ್ಮೂರಿಗಷ್ಟೇ ಶ್ರೀಮಂತ, ಇವರು ಇಡೀ ಕರ್ನಾಟಕಕ್ಕೆ ಶ್ರೀಮಂತರು. ಏನ ಇದಕ್ಕೆಲ್ಲ ಕಾರಣ ಯಾಕಂತ ಅವರ ಹೇಳ್ತಾರೆ.
ಒಂದು ದಿವಸ ಇವ ಹತ್ಕೋತ ಹೊರ್ತಿದ್ದ. ದುಡ್ಡು ಬೇಕು ಬದುಕಲಿಕ್ಕೆ, ದುಡ್ಡು ಐತಿ ಅಂತ ನಾವು ದುಡ್ಡಿನ ಹಿಂದೆ ಓಡಬಾರ್ದು. ಮನುಷ್ಯನ ಟೈಮ್ ಹಿಂಗೆ ಇರ್ತೈತಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕಾಲಚಕ್ರ ಬದಲಾವಣೆ ಆಗ್ತಾ ಇರ್ತೈತಪ್ಪ. ನನ್ನ ಹತ್ರ ದುಡ್ಡಿದೆ, ಭಾಳ ದುಡ್ಡಿದೆ ಅಂತ ಹೇಳಿ ಏನಾದರೂ ಮನುಷ್ಯ ತನ್ನ ಅಹಂಕಾರವನ್ನು ಮಾಡ್ಕೊಂಡ ಅಂದರೆ ಈ ಪರಿಸ್ಥಿತಿ ಬರ್ತೈತಿ. ಇನ್ನೊಮ್ಮೆ ಅಂಥದ್ದೆಲ್ಲ ಮಾಡಬ್ಯಾಡ್ರಿ. ದುಡ್ಡಿಗೆ ಎಷ್ಟು ಕಿಮ್ಮತ್ತು ಕೊಡಬೇಕು, ಫ್ರೆಂಡ್ಶಿಪ್ಪಿಗೆ ಮಾನವೀಯತೆಗೂ ಅಷ್ಟೇ ಕಿಮ್ಮತ್ತು ಕೊಡಬೇಕು. ಅಂದ್ರೆ ಮಾತ್ರ ಈ ಜಗತ್ತಲ್ಲಿ ಎಲ್ಲರೂ ಬದುಕ್ಬೋದು. ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ಬೇಕು, ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಹೇಳಬೇಕು.
ಹಿಂಗೆ ಮಾಡ್ಕೊಂಡು ಹೋಗ್ರಿ, ನೀವು ಒಳ್ಳೇದಾಗ್ತೈತಿ. ಬರ್ತೇನೆ. ಹಾಂ ಹಾಂ, ನಮಸ್ಕಾರ.
ಹೋಗ್ಬರ್ರಿ.
ಮಾಡುವುದು ತಮಾಷೆಗಾಗಿ.
ಲೈಕ್ ಮಾಡಿ,
ಶೇರ್ ಮಾಡಿ, ಬೆಲ್ ಗಂಟೆನ ಢನ್ ಅಂತ ಒತ್ತಿರಿ.
ಸಬ್ಸ್ಕ್ರೈಬ್ ಮಾಡಿ.